ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಹುಳಿ ಸೊಪ್ಪು ಅಂತ ಸಾಂಬಾರು, ಹೊನಗೊನೆ ಸೊಪ್ಪಿಂದು. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಹೊನಗೊನೆ ಸೊಪ್ಪಿನ ಬಗ್ಗೆ. ಕಣ್ಣಿಗೆ ತುಂಬ ಒಳ್ಳೆಯದಿದು. ಅದು ಸಾರು ಮಾಡ್ತಾಯಿದ್ದೀನಿ. ಇದು ಹೊನಗೊನೆ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಅವರೆಬೇಳೆ, ತೊಗರಿಬೇಳೆ, ಹೆಸ್ರು ಕಾಳು, ಮೊಳಕೆ ಹುರುಳಿಕಾಳು ಇಷ್ಟನ್ನು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಬೇಯಿಸಿ ಸಾರು ಮಾಡೋದು. ಸ್ನೇಹಿತರೆ, ರುಬ್ಬೋದಕ್ಕೆ ಸಾರಿಗೆ ತೆಂಗಿನಕಾಯಿ ತುರಿ, ಇದು ಹುಚ್ಚೆಳ್ಳು, ಎಲ್ಲ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ಸ್ವಲ್ಪ ಹುರಿದಾಕಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಮೆಂತ್ಯ ಹುರಿದಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸಾಂಬಾರು ಪುಡಿ ಸ್ವಲ್ಪ, ಇಷ್ಟನ್ನು ರುಬ್ಕೊಳ್ತೀನಿ. ಸ್ನೇಹಿತರೆ, ಸೊಪ್ಪು ಕಾಳು ಎಲ್ಲ ಬೆಂದಿದೆ. ಪಾತ್ರೆ ಬಗ್ಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ. ಸೊಪ್ಪನ್ನು ಸ್ವಲ್ಪ ಸ್ನ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ತಿರುಗಿಸಿದ್ರೆ ನುಣ್ಣಗಾಗುತ್ತೆ. ಖಾರ ರುಬ್ಬಿದ್ದೀನಿ, ಹಾಕ್ತೀನಿ ನೋಡಿ. ಉಪ್ಪು, ಇದು ಸ್ವಲ್ಪ ಹಸಿ ಜೀರಿಗೆ ಹಾಕಬೇಕು ಕುದಿಯೋಕ್ಕಿಡುವಾಗ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಳಿ ರಸ, ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು 4 ಎಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಹೊನಗೊನೆ ಸೊಪ್ಪಿನ ಹುಳಿ ಸೊಪ್ಪು ಸಾರು ರೆಡಿ. ಕಣ್ಣಿಗೆ ತುಂಬ ಒಳ್ಳೆಯದು ಸೊಪ್ಪು. ಅದರಿಂದ ಈ ಸೊಪ್ಪಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯ ಎಲ್ಲ ಮಾಡ್ಕೊಂಡು ತಿಂತೀನಿ ನಾನು. ನೀವು ಮಾಡಿ, ಚೆನ್ನಾಗಿರುತ್ತೆ ಸಾರು, ಚೆನ್ನಾಗಿರುತ್ತೆ, ಕಣ್ಣಿಗೆ ತುಂಬ ಒಳ್ಳೆಯದು. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ ಕಣ್ಣಿಗೆ ಎಷ್ಟು ಒಳ್ಳೆಯದು ಈ ಒಣಗೊನೆ ಸೊಪ್ಪು ಅನ್ನೋದು. ಮಾಡಿ ನೋಡಿ. ಸಾರು ಕುದೀತಾ ಇದೆ, ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಸಾರು. ಕಣ್ಣಿಗಂತೂ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಸೊಪ್ಪು ಎಲ್ಲಿ ಸಿಕ್ಕಿದ್ರು ಬಿಡಬೇಡಿ, ತಂದು ತಿನ್ನಿ. ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ. ಒಣಗೊನೆ ಸೊಪ್ಪು, ಒಣಗೊನೆ ಸೊಪ್ಪಿನ ಹುಳಿ ಸೊಪ್ಪು ಸಾರು. ಧನ್ಯವಾದಗಳು.